ನೋಡ್ಬೋದು, ಇವತ್ತಿನ ವಿಡಿಯೋ ನಂದು ಮೊಟ್ಟೆಯಿಂದ ಸ್ಟಾರ್ಟ್ ಆಗ್ತಿದೆ. ಇದು ಒಂದು ಮೊಟ್ಟೆಯ ಕತೆ ಅಲ್ಲ, ಇದು ನಾಲ್ಕು ಮೊಟ್ಟೆಯ ಕತೆ. ನಮಸ್ತೆ, ಪವಿ ಪಲ್ಲವಿ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ನಿಮಗೆ ಕಾಣಿಸ್ಬೋದು, ತುಂಬಾ ಗಡಿಬಿಡಿ ಮಧ್ಯಾಹ್ನದ ಹೊತ್ತಲ್ವಾ, ಹೊಟ್ಟೆ ಬೇರೆ ತಾಳ ಆಗ್ತಿತ್ತು. ಬೆಳಿಗ್ಗೆ ಏನು ಅಂದರೆ ಬೇಕರಿ ಐಟಮ್ ತಿಂದಿದ್ದೆ, ನೀವು ಸಹ ನೋಡಿರ್ತೀರ. ಹಾಗೆ ಈಗ ನೋಡಿ, ಇಲ್ಲಿ ನೀರುಳ್ಳಿ ತಂದಿರ್ತೀನಿ, ಆ ಕಡೆ ಹೋಗ್ತೀನಿ, ಚಾಕು ಹರಿತಾ ಇಲ್ಲ, ಆ ಕಾರಣ ಚಾಕನ್ನು ಸ್ವಲ್ಪ ಶಾರ್ಪ್ ಮಾಡ್ತಾ ಇಲ್ಲಿ ಟೊಮೆಟೊ ಎಲ್ಲ ತಂದಿಟ್ಟಿದ್ದೀನಿ. ಬನ್ನಿ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡುವ. ನಾನೇನು ಅಡುಗೆ ಮಾಡ್ತೀನಿ ಅಂತ ಕೊನೆ ತನಕ ನೋಡಿ, ಆ್ಯಡೆಲ್ಲ ಯಾರು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ತುಂಬ ಕಮ್ಮಿ ಇದೆ, ಅದಕ್ಕಿಂತ ಸ್ವಲ್ಪ ನೀವು ಫ್ರೀ ಇದ್ದರೆ ನನಗೆ ಒಂದು ಕಮೆಂಟ್ ಹಾಕಲಿಕ್ಕೆ ಖಂಡಿತ ಮರಿಬೇಡಿ. ಬನ್ನಿ ಮಾತಾಡುವ. ಯಾರೋ ಒಂದು ಹೇಳಿದ ನೆನಪು, ನಮ್ಮ ಬಳಿ ಏನಿದೆ ಏನಿಲ್ಲ ಎನ್ನುವುದಕ್ಕಿಂತ ನೆಮ್ಮದಿ ಇದೆ ಎಂಬುದನ್ನು ನಾವು ಮೊದಲು ಆಲೋಚನೆ ಮಾಡುವ. ಹೌದು, ಎಲ್ಲಕ್ಕಿಂತ ಮುಂಚೆ ಮನುಷ್ಯರಿಗೆ ನೆಮ್ಮದಿ ಅತಿ ಮುಖ್ಯ ಅಲ್ವಾ? ಹಾಗೆ ಆರೋಗ್ಯ, ಮತ್ತೆ ಏನಿದ್ರೂ ಹಣ, ಕಾಸು, ಮನೆ, ಆಸ್ತಿ, ಅಂತಸ್ತು ಅಲ್ವಾ? ಯಾಕೋ ಇದನ್ನೆಲ್ಲ ನಿಮ್ಮ ಜೊತೆ ಹೇಳುವ ಅಂತ ಅನಿಸ್ತು, ಅದಕ್ಕೆ ಹೇಳ್ತಿದ್ದೀನಿ. ಯಾರಾದರೂ ಒಬ್ಬರು ನಮಗೆ ಮೋಸ ಮಾಡಿದಾಗ ತುಂಬ ನೋವಾಗುತ್ತೆ ಅಲ್ವಾ? ನಿಜ ಅದು. ಯಾರೋ ನಮಗೆ ಒಂದು ಮೋಸ ಮಾಡಿದ್ರಂದರೆ ಆ ನೋವಿನಿಂದ ಹೊರಬರಲಿಕ್ಕೆ ನಮಗೆ ತುಂಬ ಟೈಮ್ ಬೇಕಾಗುತ್ತೆ. ಆದರೆ ಅದೇ ಮುಂದೆ ಜೀವನದಲ್ಲಿ ಬದುಕಿನಲ್ಲಿ ಸರಿಯಾದ ಹೆಜ್ಜೆ ಇಡಲು ಪಾಠವಾಗುತ್ತೆ. ಒಂದು ಸಲ ಮೋಸ ಹೋದರೆ ನೋಡಿ, ನಾವು ಮತ್ತೆ ಯಾವಾಗಲೂ ಯಾರನ್ನು ನಂಬಲಿಕ್ಕೆ ನಾವು ತುಂಬ ಹೆದರ್ತೀವಿ. ಹಾಗೆ ಮತ್ತೆ ಯಾರು ಬಂದರೂ ನಮಗೆ ಕೂಡ ನಂಬಿಕೆ ಇರಲ್ಲ. ಮತ್ತೊಂದು ಸಲ ನಾವು ಅಷ್ಟು ಈಸಿಯಾಗಿ ಮೋಸ ಹೋಗಲ್ಲ. ಅದಕ್ಕೋಸ್ಕರ ಹೇಳೋದು, ಮೋಸ ಅದು ಒಳ್ಳೆಯದೇ, ಕೆಟ್ಟದಲ್ಲ. ಹಾಗೆ ಯಾರು ಕೂಡ ಆ ಮೋಸ ಹೋದ್ವಿ ಅಂತೆಲ್ಲ ಏನೇನೆಲ್ಲ ತಲೆಯಲ್ಲಿ ಹೊತ್ಕೊಂಡು ಎಲ್ಲ ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನಿಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೇನೆ, ಅದರ ಜೊತೆಗೆ ಬೆಳ್ಳುಳ್ಳಿ ಕೂಡ ಕಟ್ ಮಾಡ್ತಿದ್ದೇನೆ. ಗ್ಯಾಸ್ ಮೇಲೆ ಒಂದು ತವ ಇಟ್ಟಿದ್ದೇನೆ. ಇದೆಲ್ಲ ರೆಸಿಪಿಯನ್ನು ನಾನು ಕ್ಲಿಯರಾಗಿ ತೋರಿಸಲಿಲ್ಲ, ಯಾಕೆಂದರೆ ನಾನು ಕೆಲಸ ಮಾತಾಡ್ತಾ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಎಲ್ಲ ಮಾತಾಡ್ತಿದ್ದೇನೆ. ಕೇವಲ ಒಂದು ರೆಸಿಪಿಯ ವಿಡಿಯೋ ಹಾಕಿ ಕೂತ್ಕೊಳ್ಳಿಕ್ಕೆ ನನಗೆ ಟೈಮ್ ಇರಲಿಲ್ಲ. ಆ ಕಾರಣಕ್ಕೆ ಇದೊಂದು ಕ್ಯಾಮರಾ, ಅದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂದು ಕಡೆ ನೋಡಿ ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ನಾವು ಹಾಗೆ ಮೊಟ್ಟೆ ಬೇಯುವಾಗ ಉಂಟಲ್ಲ, ಒಂದು ಈರುಳ್ಳಿಯ ಸಿಪ್ಪೆ ಎಲ್ಲ ಹಾಕಬೇಕು. ಆಗ ನಾವು ಅದು ನಾಟಿ ಮೊಟ್ಟೆ ಥರ ಆಗುತ್ತೆ, ಸಿಪ್ಪೆ ಕೂಡ ಬೇಗ ಮೊಟ್ಟೆಯಿಂದ ಎದ್ದು ಬರುತ್ತೆ. ಆ ಕಾರಣಕ್ಕೆ ಹೇಳಿದ್ದು. ನಾನಿಲ್ಲಿ ಕ್ಯಾಮರಾ ಎಷ್ಟು ಹತ್ತಿರ ಇದ್ದರೂ ನಿಮಗೆ ಮೋಸ್ಟ್ಲಿ ಕೆಲವು ಕಾಣ್ತಲ್ಲ. ನೋಡಿ, ನಾನಿಲ್ಲಿ ನೀರುಳ್ಳಿ ಹಾಕ್ತಿದ್ದೀನಿ, ಬೆಳ್ಳುಳ್ಳಿ ಹಾಕಿ. ಅದಕ್ಕಿಂತ ಮುಂಚೆ ನಾನು ತೆಂಗಿನೆಣ್ಣೆ ಇಟ್ಟಿದ್ದೀನಿ, ಯಾಕೆ ನಾನು ರೆಸಿಪಿ ವಿಡಿಯೋ ಅಲ್ಲ ಅಲ್ವಾ, ಆ ಕಾರಣ ನಾನು ಅದನ್ನೊಂದು ಕ್ಲಿಯರಾಗಿ ಇಲ್ಲಿ ಕಾಣಿಸ್ತಾ ಇಲ್ಲ. ನೋಡುವ, ಮುಂದೆಲ್ಲ ಇದಕ್ಕಿಂತ ಕರೆಕ್ಟಾಗಿ ಕಾಣುವ ಹಾಗೆ ಕ್ಯಾಮ್ರಾ ಇಡುವ.
ಹಾಗೇ ಮತ್ತು ನಿಮ್ಮ ಜೊತೆ ಮಾತಾಡಬೇಕು ಅಂತ ಏನೋ ಒಂದು ಅನಿಸ್ತಾ ಇತ್ತು. ಓಕೆ, ನಾನು ಚಾನಲ್ ಇದ್ದವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಯಾಕೆಂದರೆ ಇದು ನನ್ನ ಲೈಫಲ್ಲಿ ಆದಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ನಾವು ನಮಗೆ ಜನಗಳು ಹೇಗೆ ಅಂತ ಗೊತ್ತಿರುವುದಿಲ್ಲ ಅಲ್ವಾ? ಎಲ್ಲರೂ ನಮ್ಮ ಜೊತೆ ಸ್ವಲ್ಪ ದಿವಸ ಒಳ್ಳೆಯ ಮಾತಾಡಿದರೆ ನಾವು ಅವರು ಒಳ್ಳೆಯವರು ಅಂತಲೇ ಅನ್ನಿಸ್ತೀವಿ, ಹಾಗೆ ನಾವು ಅಂದ್ಕೋತೀವಿ. ಹಾಗಿರ್ಬೇಕಾದ್ರೆ ನಾವು ಎಲ್ಲಿಯಾದರೂ ಲೈವಲ್ಲಿ ಇಲ್ಲ ಎಲ್ಲಿಯಾದರೂ ಅವರು ಸಿಕ್ಕಿದಾಗ, ಅಂದರೆ ಚಾನಲಲ್ಲಿ ನಾವು ಕೂಡ ಅವ್ರ ಜೊತೆ, ಅವರು ನಮ್ಮ ಜೊತೆ ಮಾತಾಡ್ತಿದ್ದಾರೆ, ನಾವು ಅವ್ರ ಜೊತೆ ಮಾತಾಡ್ತೀವಿ. ಹಾಗೆ ಅವರು ಸಹ ಹೇಳಿ ನಮ್ಮ ವೀಡಿಯೋ ಎಲ್ಲ ನೋಡಿ ಕಮೆಂಟ್ ಹಾಕ್ತಿರ್ತಾರೆ ಒಳ್ಳೆ ಒಳ್ಳೆಯದು. ಹಾಗೆ ನಮ್ಮ ಲೈವ್ಗೆ ಕೂಡ ಬರ್ತಾರೆ, ಸಪೋರ್ಟ್ ಮಾಡ್ತಾರಲ್ವ. ಆಗ ನಾವು ಕೂಡ ಹೇಳ್ತೀವಿ ನೀವು ನಮ್ಮ ವೀಡಿಯೋ ನೋಡಿ ಅಂತ. ಅಂದರೆ ಅವರಿಗೆ ಚಾನಲ್ ಇರಲ್ಲ, ಅವರು ನಮಗೆ ಸಪೋರ್ಟ್ I D ಅವರಲ್ವ, ಅವರಿಗೆ ಒಂದು ತಲೆಯಲ್ಲಿ ಇರುತ್ತೆ ನಾವು ಸಪೋರ್ಟ್ I D, ನಾವು ಇವರಿಗೊಂದು ಏನೋ ಉಪಕಾರ ಮಾಡಿದ ಥರ ಇರುತ್ತೆ. ಎಲ್ರಿಗೂ ಹಾಗೆ ಇರಲ್ಲ, ಒಂದು ಹತ್ತರಲ್ಲಿ ಒಬ್ಬರಿಗೆ ಅಂತ ಹೇಳ್ಬೋದು ಅಷ್ಟೇ. ಅದು ಕೂಡ ನಮ್ಮದು ಮಂಗಳೂರು, ಮಂಗಳೂರು ಕಡೆ ಜನಕ್ಕೆ ಸ್ವಲ್ಪ ಜಾಸ್ತಿ ಇರುತ್ತೆ, ನಾವು ಊರಿನವರಿಗೆ ಸಪೋರ್ಟ್ ಮಾಡ್ತಿದ್ದೀವಿ ಅನ್ನೋದು ಏನೋ ಒಂದು ಇರುತ್ತೆ. ಅದು ನನಗೂ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ಒಬ್ಬರಿಗೆ ನಾನು ಯಾವತ್ತೂ ನನ್ನ ಲೈವ್ಗೆ ಬನ್ನಿ, ನನ್ನ ವೀಡಿಯೋ ನೋಡಿ ಅಂತ ಹೇಳ್ತಿರಲಿಲ್ಲ. ಎಲ್ಲೋ ಮಾತಾಡಿ ಸ್ವಲ್ಪ ಪರಿಚಯ ಇತ್ತು, ಅವರಾಗಿ ನನಗೆ ಮಾತಾಡಿಸಿದ್ರು ಕಾಣಬೇಕು, ನನಗೆ ಅದು ಅಷ್ಟಾಗಿ ನೆನಪಿಲ್ಲ. ಯಾಕೆಂದರೆ ನಾನಾಗಿ ಸ್ಟಾರ್ಟಿಂಗಲ್ಲಿ ಮಾತಾಡಲಿಕ್ಕೆ ಯಾರ ಜೊತೆಯೂ ಹೋಗಲ್ಲ, ಅವರಾಗಿ ಮಾತಾಡಿದರೆ ಮತ್ತೆ ಯಾವಾಗಲೂ ಮಾತಾಡ್ತೀನಿ, ಅದೊಂದು ನನ್ನ ಸ್ವಭಾವ ಅಂತಲೇ ಹೇಳ್ಬೋದು. ಹೀಗೆ ಅವರು ಬೇರೆಯವರ ಲೈವಲ್ಲೆಲ್ಲ ಮಾತಾಡ್ತಾಯಿದ್ದರು, ನನ್ನ ಲೈವ್ಗೂ ಸಹ ಬರ್ತಿದ್ದರು, ತುಂಬ ಸಪೋರ್ಟ್ ಮಾಡ್ತಾಯಿದ್ದರು, ವೀಡಿಯೋ ಕೂಡ ನೋಡ್ತಾಯಿದ್ದರು. ಹೀಗೆ ಮತ್ತೆ ಸಡನ್ನಾಗಿ ಲೈವ್ಗೆ ಬರೋದು ನಿಲ್ಲಿಸಿಬಿಟ್ರು, ಮಾತಾಡೋದು ನಿಲ್ಲಿಸಿಬಿಟ್ರು. ಕಾರಣ ನನಗೆ ಗೊತ್ತಿಲ್ಲ. ಮತ್ತೆ ನೋಡುವಾಗ ಎಂತಾಯಿತು ಅಂದರೆ, ನಾನೀಗ ಬೇರೆ ಎಲ್ಲ ಲೈವಲ್ಲಿ ಹೋಗುವಾಗ ನಾವು ಅವರ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿಯಾಗಿರ್ತೀವಿ. ಈಗ ಇವರ ಜೊತೆ ನಾವು ಸ್ವಲ್ಪ ಮಾತಾಡ್ತೀವಿ, ತುಂಬ ಮಾತಾಡಲಿಕ್ಕೆ ನಮಗೆ ಟೈಮ್ ಇರಲ್ಲ. ಅಲ್ಲಿ ನಮಗೆ ಸಪೋರ್ಟ್ ಮಾಡೋರಿಗೆ ನಾವು ಸಪೋರ್ಟ್ ಮಾಡಬೇಕು. ಹಾಗೆ ನಮ್ಮ ಚಾನಲಲ್ಲಿ ಯಾರೆಲ್ಲ ವೀಡಿಯೋ ನೋಡ್ತಾರೆ ಅವರ ವೀಡಿಯೋ ನಾವು ಕೂಡ ವಾಪಸ್ ನೋಡಬೇಕಲ್ವ. ಆ ಕಾರಣಕ್ಕೆ ನಾವೆಂದು ತುಂಬ ಬ್ಯುಸಿಯಲ್ಲಿ ಇರ್ತೀವಿ. ಇಲ್ಲ ಅಂದರೆ ನಾವು ವರ್ಕ್ ಮಾಡ್ತಾ ಅವರಿಗೆ ಸಪೋರ್ಟ್ ಮಾಡ್ತಿರ್ತೀವಿ. ಅಲ್ಲಿ ನಾವು ಹಾಯ್ ಬಾಯ್ ಅಂತ ಅಷ್ಟೇ ಮಾತಾಡ್ತೀವಿ, ಇನ್ನು ಅವರ ಜೊತೆ ಊಟ ಆಯಿತಾ ಕಾಫಿ ಆಯಿತಾ ಅಷ್ಟೇ ಕೇಳಲಿಕ್ಕೆ ಆಗುತ್ತೆ ನಮಗೆ, ಅಷ್ಟು ಟೈಮ್ ಇರಲ್ಲ. ಇವರು ಎಂತ ತಿಳ್ಕೊಂಡಿದ್ದಾರೆ ಅಂದರೆ, ಅಯ್ಯೋ ನಾನು ಇವರಿಗೆ ತುಂಬ ಸಪೋರ್ಟ್ ಮಾಡಿದ್ದೀನಿ, ಇವರ ಲೈವಿಗೆ ಹೋಗಿದ್ದೀನಿ, ಇವರ ವೀಡಿಯೋ ನೋಡಿದ್ದೀನಿ, ಇವರಿಗೆ ನಂದು ಗುರ್ತ ಇಲ್ಲ ಅಂದರೆ ನಮ್ಮ ಮಂಗಳೂರು ಕಡೆ ಹಾಗೆ ಹೇಳೋದಲ್ವ, ಅಂದರೆ ಇವರಿಗೆ ಅದಕ್ಕೆ ನಮಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ಅವರ ಆ ಥರ ಅವರ ತಲೆಯಲ್ಲಿ ಹೋಯಿತು. ಇವರಿಗೆ ಇಷ್ಟೆಲ್ಲ ಮಾಡಿದರೂ ಸಹ ಇವರು ನನ್ನನ್ನೊಂದು ಹೆಚ್ಚು ಕರೆದು ಮಾತಾಡಿಸ್ತಿಲ್ಲ, ಆ ಆ ಒಂದು ತಲೆಯಲ್ಲಿ ಅವರಿಗೆ ಹೊಕ್ಕಿತು ಕಾಣಬೇಕು. ಮತ್ತು ಎಂತ ಮಾಡಿದರೆ ಅಂದರೆ, ಯಾರ ಲೈವಿಗೆ ಹೋಗಲಿಕ್ಕಿಲ್ಲ ಅಲ್ಲಿ ಅವರು ನಮಗೆ ಒಂದು ಏನೋ ಒಂದು ಹೇಳುದಾಯ್ತಾ ಇವರಿಗೆ, ಅಂದರೆ ಡೈರೆಕ್ಟಾಗಿ ಹೇಳಲ್ಲ, ನಿಮಗೆಲ್ಲ ತುಂಬ ಪರಿಚಯ ಇದೆ, ನೀವೆಲ್ಲ ತುಂಬ ಒಳ್ಳೆಯವರು, ನಿಮ್ಮ ಲೈವೆಲ್ಲ ಒಳ್ಳೆಯದಾಗಲಿ, ನಿಮ್ಮ ಲೈವೆಲ್ಲ ಒಳ್ಳೆಯದಾಗಲಿ, ನಿಮಗೆ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಲೈವಿಗೆಲ್ಲ ನಾವು ಬರ್ತೀವಿ, ನಿಮ್ಮ ವೀಡಿಯೋ ಎಲ್ಲ ನೋಡ್ತೀವಿ, ಆ ಥರ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ಕೆಲವು ಜನರಿಗೆಲ್ಲ ಗುರ್ತೇ ಇರಲ್ಲ, ನಿಯತ್ತಿರಲ್ಲ ಅಂತ. ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲಿಲ್ಲ ಇವರು ನನಗೆ ಹೇಳ್ತಿದ್ದಾರೆ ಅಂತ. ಮತ್ತೆ ಮತ್ತೆ ನನಗೂ ಗೊತ್ತಾಯಿತು. ನಾನು ಅದನ್ನೇನು ಸುಮ್ಮನೆ ಬಿಡಲ್ಲ. ನಾನು ವಾಪಸ್ ಅವರು ಹೇಗೆ ನಮಗೆ ಸುಮ್ಮ ಸುಮ್ಮನೆ ಎಲ್ಲ ಟಾಂಗ್ ಕೊಟ್ಟು ಮಾತಾಡ್ತಿದ್ರು, ನಾನು ಮಾತಾಡ್ತಿದ್ದೆ. ಆದರೆ ನಾನು ಒಂದು ಹೇಳುದು, ಇವರಿಗೆ ನಾವು ಯಾವತ್ತೂ ಕರೆಯಲ್ಲ ಆಯಿತಾ, ನಮ್ಮ ಲೈವಿಗೆ ಬನ್ನಿ, ನಮ್ಮ ವೀಡಿಯೋ ನೋಡಿ, ಇಷ್ಟ ಇದ್ದರೆ ಬರ್ತಾರೆ, ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿದರೆ ನಮಗೆ ತುಂಬ ಖುಷಿ, ನಾವು ಅವರಿಗೆ ಯಾವತ್ತೂ ಅವರನ್ನು ಮರೆಯಲ್ಲ. ಆದರೆ ಈ ಥರ ಒಂದು ನಾಲ್ಕು ದಿವಸ ನಮಗೆ ಸಪೋರ್ಟ್ ಮಾಡಿ ನಮ್ಮ ವೀಡಿಯೋ ನೋಡಿ, ಮತ್ತು ಏನಂತ ಇವರನ್ನು ನಾವು ತಲೆ ಮೇಲೆ ಇಡಲಿಕ್ಕೆ ಆಗುತ್ತೆ ಹೇಳಿ? ಅಯ್ಯೋ ನೀವು ದೇವರು ಅಂತ ಹೇಳಲಿಕ್ಕೆ ಆಗುತ್ತಾ? ನಾನೀಗ ಎರಡೂವರೆ ವರ್ಷ ಜಾಸ್ತಿ ಆಯಿತು ವೈಟಲ್ಲಿ, ನಾವೇನು ಒಂದು ರೂಪಾಯಿ ಇಷ್ಟೋ ತನಕ ನಮಗೂ ಏನೂ ಬಂದಿಲ್ಲ ಅಲ್ವಾ? ಇವರು ನಾಲ್ಕು ದಿವಸ ಎರಡೂವರೆ ವರ್ಷದಲ್ಲಿ ಒಂದು ನಾಲ್ಕು ದಿವಸ ನಮ್ಮ ವೀಡಿಯೋ ನೋಡಿ ಲೈವಿಗೆ ಸಪೋರ್ಟ್ ಮಾಡಿ ಇಷ್ಟೆಲ್ಲ ಮಾತಾಡೋದು ಅಂದರೆ, ಅದಕ್ಕೋಸ್ಕರ ನಾನು ಹೇಳೋದು ಯಾರಿಗೆ ಕೂಡ, ನಾವು ಜಾಸ್ತಿಯಾಗಿ ಯಾರನ್ನು ಅಂದರೆ ನೀವು ನಮ್ಮ ವೀಡಿಯೋ ನಾನು ಹೇಳಲೇ ಇಲ್ಲ, ಹೇಳದೇ ನನಗಿಂಥ ಒಂದು ಅಪವಾದ ಬಂದಿತ್ತು. ಮತ್ತು ಬೇರೆಯವರಿಗೆ ಅದು ಗೊತ್ತಿಲ್ಲದ ಅವರು ಪಾಪ ಕೇಳ್ತಾಯಿದ್ರು ಬೇರೆಯವರು, ನೀವು ಯಾಕೆ ಅವರ ವೀಡಿಯೋ ನೋಡಲ್ಲ, ಲೈವಿಗೆ ಹೋಗಲ್ಲ, ನಾವು ಒಳ್ಳೆಯ ಲೈವಿಗೆ ಮಾತ್ರ ಹೋಗೋದನ್ನುವ ಆನ್ಸರ್ ಅವರ ಕಡೆಯಿಂದ ಬಂತು. ಆದರೆ ನಾನು ಅದಕ್ಕೆ ಸರಿಯಾಗಿ ಆನ್ಸರ್ ವಾಪಸ್ ಮಾಡಿದ್ದೀನಿ, ಸರಿಯಾಗಿ ಒಗೆದಿದ್ದೀನಿ. ಅದಕ್ಕೋಸ್ಕರ ನಾನು ಚಾನಲ್ ಇದ್ದವರಿಗೆ ಇದೊಂದು ನನ್ನ ಕಿವಿ ಮಾತು ಇವತ್ತಿನ ವೀಡಿಯೋದಲ್ಲಿ. ಯಾರು ಕೂಡ ತುಂಬ ಸಪೋರ್ಟು ಅಂದರೆ ರಿಕ್ವೆಸ್ಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ನಮ್ಮ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋ ನೋಡಿ ಅಂತ. ಎಲ್ಲರೂ ಆ ಥರ ಎಲ್ಲ ಇರಲ್ಲ, ಅದೇ ನಾನು ಹೇಳಿದೆ ಅಲ್ವಾ, ಅದರಲ್ಲಿ ಒಬ್ಬರು ಇಂಥ ಜನಗಳು ಸಹ ಇರ್ತಾರೆ. ಅದಕ್ಕೋಸ್ಕರ ನಾವು ತುಂಬ ಜಾಗ್ರತೆ ಆಗಿರಬೇಕು. ಏನೋ ಒಂದು ನಮಗೆ ಒಂದು ಒಂದು ಲಕ್ಷದ ಚೆಕ್ ಕೊಟ್ಟವರ ಥರ ಆಡ್ತಾರೆ ಅವರು. ಏನೋ ಒಂದು ನಾಲ್ಕು ದಿವಸ ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ, ಅಂಥವರ ಸಪೋರ್ಟ್ ನಮಗೆ ಬೇಕಾಗಿಲ್ಲ. ನಮಗೆ ಒಳ್ಳೆ ಮನಸ್ಸಿನವರು ಇದ್ದಾರೆ, ಅಂಥವರು ನಮ್ಮ ವೀಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿದರೆ ಅದೇ ಸಾಕು. ಇಂತಹ ಎಲ್ಲ ಜನಗಳು ಬೇಡ. ಅವರು ಬೇರೆ ದೂರದವರು ಏನಲ್ಲ, ನನಗೆ ದೂರದವರು ಯಾವತ್ತೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮವರೇ, ನಮ್ಮ ಊರಿನವರೇ ಆ ಥರ ಎಲ್ಲ ಮಾಡೋದು. ಮತ್ತು ನಮ್ಮ ಲೈವ್ ಇರುವ ಟೈಮಲ್ಲಿ ಬೇರೆ ಬೇರೆ ಲೈವಿಗೆಲ್ಲ ಬೇರೆಯವರನ್ನು ಕರೆಯುವುದು ತುಂಬ ಮಾಡ್ತಾ ಇದ್ದಾರೆ ಹಿಂದಿನಿಂದ. ಏನೇ ಮಾಡಲಿ, ಆದರೆ ನಾನು ಎಲ್ರಿಗೂ ಅದೇ ಹೇಳೋದು, ಇಂತಹ ಜನಗಳ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.